ಬೇದಿ ಮಾತ್ರೆ ತಂದಿದ್ದೀನಿ ಸಂಪಿಗೆ, ಇವತ್ತು ನಿನಗಿರೋದು. ಅಪ್ಪ ಸ್ವಾಮಿ, ಈ ಊರಿನ ಸವಾಸ ಈ ಮನೆ ಸವಾಸ ಬೇಡಪ್ಪ ಅಂತೇಳಿ ಇಲ್ಲಿಂದ ಓಡ್ತಿರ್ಬೇಕು. ಹ್ಮ್, ಚಡ್ಡಿ ಬಿಚ್ಕೊಂಡು ಓಡೋಗ್ಬೇಕು. ಹಂಗೆ ಮಾಡ್ತೀನಿ ನೋಡು. ನಾಲ್ಕು ಮಾತ್ರೆ ತಂದಿದ್ದೀನಿ, ಇದ್ರಾಗೆ ಎರಡು ಹಾಕ್ಕೊಡ್ತೀನಿ. ಹ್ಮ್, ನನ್ನ ಗಂಡನ್ ತಗಿ. ಹಾ, ಆಟ ಆಡಕ್ ಬತ್ತಿ, ಆಟ ಆಡಕ್ಕೆ? ಹಾ, ಓಹೋ, ಬಿಟ್ರೆ ನೀನೇನು ತಾಳಿನೂ ಕಟ್ಟಿಸ್ಕೊಂಡು ಸಂಸಾರನೂ ಮಾಡ್ಬಿಡ್ತೀಯ ಕಣೆ. ಅದಕ್ಕೆ ನಾನು ಬಿಡ್ಬೇಕಲ್ಲ. ಹಾ, ನೇತ್ರ ಹೆಂಗೋ ಒಳ್ಳೆ ಐಡಿಯಾ ಕೊಟ್ಟೋಗೆವಳೆ, ಸದ್ಯಕ್ಕೆ ಬೇದಿ ಆಗಂಗ್ ಮಾಡು ಅಂತಾನೆ. ಅದಕ್ಕೆ ಇವತ್ತು ಮಾತ್ರೆ ತಂದಿದ್ದೀನಿ, ಟೌನ್ಗೆ ಹೋಗ್ಬಿಟ್ಟು ಇವತ್ತಿರೋದು ಹಾಲ್ನ ಹಾಕಿ ಕುಡಿಸ್ತೀನಿ ನೋಡು. ಎಲ್ಗ ಹೋಗ್ಯವಳೆ ನನ್ನ ಗಂಡನ್ ಕರ್ಕೊಂಡು ಬಂದ ತಕ್ಷಣ ಕುಡಿದ್ರೆ ಹ್ಮ್ ಮ್ಯಾಲು ಕೆಳಗು ಕಿತ್ಕೋಬೇಕು. ಹ್ಮ್ ರಾಣಿ, ರಾಣಿ, ಏನೇ ಅದು ಮಾತ್ರೆ? ಯಾಕೆ ಹುಷಾರಿಲ್ವೇನೆ? ಆ, ನನಗೇನಾಗೈತೆ, ಚೆನ್ನಾಗೇ ಇದ್ದೀನಿ ಕಣೆ ಶಿಲ್ಪ, ಹುಷಾರಿಲ್ದೇ ಇರೋದು ನನಗಲ್ಲ. ಮತ್ತೆ ಇನ್ಯಾರಿಗೆ? ನಿಮ್ಮ ಅತ್ತಿಗ ಅಥವಾ ನಿನ್ ಗಂಡಗೋ? ಅವ್ರಿಗೂ ಅಲ್ಲ, ಆ ಸಂಪಿಗೆ ಇದ್ದಾಳಲ್ಲ, ಆ ಸಂಪಿಗೆ ನನ್ನ ಗಂಡನ್ಗೆ ಬಂದ್ ತಗಲಾಕೊಂಡವಳಲ್ಲ, ಹಾ ಅವಳಿಗೆ. ಹಾ, ಅವಳಿಗೆ ಹುಷಾರಿಲ್ವಾ? ಏನಾಗೈತೆ? ಅಲ್ವೇ, ನಿನ್ ಗಂಡನ್ಗೆ ಗಂಟು ಬಿದ್ದಾಳ ಅವಳು ಬಂದಿಲ್ಲಿ. ಅವಳಿಗೆ ಚೆನ್ನಾಗಿಲ್ಲ ಅಂದ್ರೆ ನೀನ್ ಯಾಕೆ ಮಾತ್ರೆ ತಂದು ಕೊಡ್ತಾ ಇದ್ಯಾ? ಹಾ, ನಿನ್ಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಹಾ, ಅಯ್ಯ, ನನ್ನಂತಳಾಗಿದೆ, ಮಾತ್ರೆನೂ ಕೊಡ್ತಿರ್ಲಿಲ್ಲ, ಒಂದ್ ಲೋಟ ನೀರನ್ನು ಕೊಡ್ತಿರ್ಲಿಲ್ಲ ಅವಳಿಗೆ. ನೀನು ಹೋಗು ಹೋಗಿ ಹೋಗಿ ಮಾತ್ರೆ ತಂದು ಕೊಡ್ತಾ ಇದೆಯಲ್ಲ. ಹಾ, ನಿನ್ಗೇನ್ ಬುದ್ಧಿ ಇಲ್ವೇನೆ ರಾಣಿ? ಅಲ್ಲ ಹೇಳ್ತಿದ್ದೆ, ಅವಳು ಯಾವಾಗ ತೊಲಗ್ತಾಳಪ್ಪ ಇಲ್ಲಿಂದನ ಅಂತ ಹೇಳಿ. ಹಾ, ಈಗ ನೋಡಿದ್ರೆ ಅವಳ ಮೇಲೆ ನಿನಗೆ ಪ್ರೀತಿ ಉಕ್ಕಿ ಎರಿತೈತೆ. ನೀನೇನಾದ್ರೂ ಹಿಂಗ್ ಸದ್ರ ಕೊಟ್ರೆ ಅಷ್ಟೇನೆ, ನಿನಗೆ ಸೌತಿ ಆಗದಂತ ಗ್ಯಾರಂಟಿ ಅವಳು. ಹಾ, ಅಲ್ಲ ಅವಳು ಈಗಲೇ ಹಿಂಗ್ ಆಡ್ತಾಳೆ, ನೀನೇನಾದ್ರೂ ಹಿಂಗೆಲ್ಲನ ಸೇವೆ ಮಾಡಿದ್ರೆ ಅವಳಿಗೆ ಪರ್ಮನೆಂಟ್ ಆಗಿ ನಿನ್ ಗಂಡನ ಮದುವೆ ಆಗಿ ಈ ಮನೆಗೇನೆ ಎದ್ದು ಬಿಡ್ತಾಳೆ. ಹಾ, ಆಮೇಲೆ ನೀನು ಲಬ ಲಬ ಅಂತ ಬಡ್ಕೋಬೇಕಾಗುತ್ತೆ. ಯೋಚನೆ ಮಾಡು ಮೊದ್ಲು. ಅಯ್ಯೋ ಅಯ್ಯೋ, ನನಗಂತೂ ನಿನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಹೋಗತ್ತ. ಹಾ, ಅಯ್ಯೋ ಶಿಲ್ಪ, ನನ್ನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನೀನ್ ಹಿಂಗ್ ಹೇಳ್ತಾ ಇದೆಯಲ್ಲ. ನಾನು ಅವಳಿಗೆ ಮಾತ್ರೆ ತಂದ್ಕೊಡನೆ, ಹುಷಾರಿಲ್ಲ ಅಂತಾನ. ಹಾ, ಈಗ ಹುಷಾರಾಗೆ ಇದ್ದಾಳೆ. ಈ ಮಾತ್ರೆ ಕೊಟ್ಟ ಮೇಲೆ ಅವಳಿಗೆ ಶುರುವಾಗೋದು ಕಾಯಿಲೆ. ಹಾ, ಅಂದ್ರೆ ಈ ಏನು ಹೇಳ್ತಾ ಇದೀಯ ರಾಣಿ? ಈ ಮಾತ್ರೆ ನುಂಗಿದ್ರೆ ಹುಷಾರಿಲ್ದಂಗ ಆಗುತ್ತಾ? ಹ್ಞೂ ಕಣೆ, ಇದು ಯಾವ ಮಾತ್ರೆ ಹೇಳು? ಹಾ, ಬೇದಿ ಮಾತ್ರೆ. ಹಾ, ಹಾಲಕ್ಕೆ ಬೇದಿ ಮಾತ್ರೆ ಹಾಕಿ ಅವಳಿಗೆ ಕುಡಿಸಿದ್ರೆ <laughs> ತಿಪ್ಪಿಗೂ ಮನೆಗೂ ತಿಪ್ಪಿಗೂ ಮನೆಗೂ ಓಡಾಡಿ ಓಡಾಡಿ ಸುಸ್ತಾಗಿ ನಿಗ್ರಕಂಡ್ರು ನಿಗ್ರಿಕೋಬೋದೇ, ಹೇಳಕ್ಕಾಗಲ್ಲ. ಹಾ, ಹಂಗಾಗ್ಬಿಡ್ತಾಳೆ ಅವಳು. ಈ ಮನೆ ಸವಾಸನೆ ಸಾಕು ಅಂತ ಅವಾಗ ಅಪ್ಪೆ ಹರಿಕೊಂಡು ಓಡ್ತಾಳೆ ಈ ಮನೆ ಬಿಟ್ಟು ಅವ್ರ ಊರಿಗೆ. ಹಾ, <laughs> ಓ, ಅದ ನಿಂದ ಐಡಿಯಾ? ಅಯ್ಯೋ, ನನಗೆ ಅರ್ಥ ಆಗ್ಲಿಲ್ಲ, ಅದಕ್ಕೆ ನಾನು ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಡೆ. ಇವಳು ಯಾಕಪ್ಪ ಇವಳು ಸೌತಿ ಆಗಕ್ ಬಂದಿರೋಳಿಗೆ ಸೇವೆ ಮಾಡ್ತಾ ಇದ್ದಾಳೆ, ಮಾತೆ ತಂದ್ಕೊಟ್ಟು ಅಂತನ ನನಗೆ ಸಿಟ್ಟು ಬಂತು ನಿನ್ನ ಮೇಲೆ. ಓ, ಹಿಂಗ ಬೇದಿ ಮಾತ್ರೆನ ಇದು? ಆ, ಹ್ಞೂ ಕಣೆ ಶಿಲ್ಪ, ಬೇದಿ ಮಾತ್ರೆ ನಾನೇ ಟೌನ್ಗೆ ಹೋಗಿ ತಂದಿದ್ದೀನಿ, ನಾಲ್ಕು ತಂದಿದ್ದೀನಿ. ಇದ್ರಾಗೆ ಹಾಲ್ನ ಹಾಕಿ ಎರಡು ಕೊಡ್ತೀನಿ ನೋಡು. ಹಾ, ಸರಿ ಸರಿ ಆಯ್ತು. ಆದ್ರೆ ನಿನ್ ಗಂಡನೂ ಇರ್ತಾನಲ್ಲ, ಹಾ ನೀನೇನು ಮಾತ್ರೆ ಹಾಕಿ ಕೊಟ್ಟಿರೋದು ಗೊತ್ತಾದ್ರೆ? ಅದಕ್ಕೆ ಮತ್ತೀಗ ಎರಡು ಲೋಟದಾಗ ಹಾಲು ಕೊಡ್ತೀನಿ, ನನ್ನ ಗಂಡಗೊಂದು ಲೋಟ, ಅವಳಿಗೊಂದು ಲೋಟ. ಅವಳಿಗೆ ಬೇದಿ ಮಾತ್ರೆ ಹಾಕಿರೋದು ಕೊಡ್ತೀನಿ, ನನ್ನ ಗಂಡಗೆ ಬೇದಿ ಮಾತ್ರೆ ಹಾಕದೆ ಇರೋದು ಕೊಡ್ತೀನಿ. ಹ್ಮ್ ಅವಾಗ ಇರೋದು ಅವಾಗ ಗೊತ್ತಾಗುತ್ತೆ. ಅವ್ರು ಕುಡ್ದಿರೋದು ಮಾತ್ರ ನಾ ಬೇದಿ ಆಗಿಲ್ಲ, ನೀನ್ ಕುಡ್ದಿರೋದು ಬೇದಿ ಆಗೈತೆ ಅಂದ್ರೆ ನೀನೇನೋ ತಿನ್ಬಾರ್ದು ತಿಂದಿರ್ತೀಯ, ಅದಕ್ಕೆ ಹಿಂಗ ಆಗೈತೆ ಅಂತ ಹೇಳಿ ಅವಾಗ ನಂಬಿಸ್ಬಿಡ್ಬೋದು. ಹ್ಮ್ ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ ನಾನೇ ಬೇದಿ ಮಾತ್ರೆ ಹಾಕಿದ್ದೀನಿ ಅಂತನಾ? ಹೌದಲ್ವಾ? ಏನ್ ತಲೆನೇ ರಾಣಿ ನಿಂದು? ಆ ಅಯ್ಯೋ, ಈ ಐಡಿಯಾ ಬಂದಿದ್ದು ನನ್ನಿಂದ ಅಲ್ಲ, ನನ್ನ ಮಾವನ ಮಗಳು ಬಂದಿದ್ಲಲ್ಲ ನೇತ್ರ, ಅವಳೇ ಹೇಳೋಗಿದ್ದು ಬೇದಿ ಆಗಂಗ್ ಮಾಡು, ಹೊಡೋಗ್ತಾಳ ಅವಳೇನೆ ಮನೆ ಬಿಟ್ಟು ಅಂತಾನ. ಅದಕ್ಕೆ ಇವತ್ತು ಬೇದಿ ಮಾತ್ರೆ ಹಾಕಿ ಅವಳಿಗೆ ಕೊಡ್ಸೋಣ ಅಂತ ಇದ್ದೀನಿ. ಈಗ ಹೋಗಿ ಅವ್ರು ಎಲ್ಗನ ಬರ್ತಾರೀಗ, ಅದಕ್ಕೆ ರೆಡಿ ಮಾಡ್ಕಮನ ಅಂತನ ನಿಂತ್ಕೊಂಡಿದ್ದೆ. ಮಾತ್ರೆ ತಗೊಂಡು ಅಷ್ಟೊತ್ತಿಗೆ ನೀನು ಬಂದೆ. ಇಲ್ಲೇ ಕುಕ್ಕೊಂಡಿರು, ಹಾಲ ರೆಡಿ ಮಾಡ್ಕೊಂಡು ತಗೊಂಡ್ ಅಲ್ಲಿ ಇಟ್ಟಿರ್ತೀನಿ. ಹುಷಾರು ಕಣಿ, ಬೇದಿ ಮಾತ್ರೆ ಇರೋದು ಆಮೇಲೆ ನಿನ್ ಗಂಡ ಕುಡ್ಸಿ, ಬೇದಿ ಮಾತ್ರೆ ಹಾಕ್ದೇ ಇರೋದು ಆಮೇಲೆ ಸಂಪಿಗೆ ಕುಡ್ಸ್ಗಿಡ್ಸಿಯಾ? ಹಾ ಓ ಇಲ್ಲ, ಎರಡು ಲೋಟ ತಗಂದ್ರೆ ಒಂದೇ ತರ ಇರಲ್ಲ, ಬೇರೆ ಬೇರೆ ಲೋಟ ತಕ ಹಾಕ್ತೀನಿ. ಹ್ಮ್ ಹ್ಞೂ ಸರಿ, ಹಂಗ್ ಮಾಡು. ಮಾತ್ರೆ ಹಾಕಿರೋ ಯಾವ್ದೋ ಅಂತ ಹೇಳಿ ನೆನ್ಪಿಟ್ಕೊ. ಹ್ಮ್ ಸರಿ ಆಯ್ತು ಕಣೆ, ನೀನು ಇಲ್ಲೇ ಕೂತ್ಕೊಂಡಿರು, ನಾನು ಹಾಲ ಹಾಕೊಂಡು ಈ ಮಾತ್ರೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಬ ತಗೊಂಬರ್ತೀನಿ. ನನ್ನ ಗಂಡನೂ ಅವಳನು ಇನ್ನೇನು ಇಷ್ಟರಲ್ಲೇ ಬಂದು ಬಿಡ್ತಾರೆ. ಸರಿ ಆಯ್ತು, ಕೂತ್ಕೊಂಡಿರ್ತೀನಿ, ಹೋಗು ನೀನು. ಹಾಲಕ್ಕೆ ಮಾತ್ರೆ ಹಾಕೊಂಡು ಇದು ಕರ್ಸ್ಕೊಂಡು ತಗೊಂಬ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ. ಹೆಂಗೋ ಆ ನೇತ್ರ ಒಳ್ಳೆ ಐಡಿಯಾನೇ ಕೊಟ್ಟೋಗಿದ್ದಾಳೆ ಅನ್ಸುತ್ತೆ ಈ ರಾಣಿಗೆ. ಹಾ ಸರಿಯಾಗಿ ಆಗ್ಬೇಕು, ಆ ಸಂಪಿಗೆಗೆ ಓಡೋಗ್ಬೇಕು. <laughs> ಹೋ, ಎಲ್ಲೋಗಿದ್ರಿ ರಮೇಶ್ ಅವರೇ ಸಂಪಿಗೆನ್ ಕರ್ಕೊಂಡು?
ಎಲ್ಲೂ ಇಲ್ಲ, ಇಲ್ಲೇ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಐತಲ್ಲ, ಹಾಂ, ಅದನ್ನ ನೋಡಬೇಕು ಅಂದ್ಲು ಸಂಪಿಗೆ, ಅದಕ್ಕೆ ಹೋಗಿದ್ವಿ. ಹಾಂ, ನೀನು ಯಾವಾಗ ಬಂದೆ ಶಿಲ್ಪ? ಯಾಕೆ ಮನೆ ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ಇವತ್ತು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟೆ, ಯಾಕೋ ಹುಷಾರಿಲ್ಲ ಅಂತ ಹೇಳಿ ಬಂದೆ. ಕೆಲಸನೂ ಆಗಿತ್ತು, ಇನ್ನೇನು ಸಾರ್ಗೀರೆಲ್ಲ ಮಾಡಿದೆ. ಸಾಯಂಕಾಲಕ್ಕೆ ಮುದ್ದೆ ಅನ್ನ ಅವಳೆ ಕಮಲಾನೇ ಮಾಡ್ಕಂತಾಳೆ, ನಾನು ಹೋಗ್ತೀನಿ ಅಂತ ಹೇಳಿದಕ್ಕೆ ಕಳ್ಸಿದ್ರು ಅಮ್ಮವರು, ಬಂದೆ. ಹಾ
ಮತ್ತೆ ಹುಷಾರಾಗಿ ಇದೀಯಾ? ಹುಷಾರ ಇಲ್ಲ ಅಂತ ಹೇಳ್ತೀಯಾ? ಮನೆಗೆ ಹೋಗಿ ಮನೆ ಕಮ್ಮದ್ ಬಿಟ್ಟು ಇಲ್ಲಿ ಬಂದಿದ್ಯಾ ರಾಣಿ ಹತ್ರ ಮನೆ ಮಾತಾಡಕ್ಕೆ?
ಅಯ್ಯೋ, ಅದು ಮಾತ್ರೆ ತಗೊಂಡೆ, ಸ್ವಲ್ಪ ಹೊತ್ತು ಮನೆ ಕಂಡಿದ್ದೆ, ಈಗ ಒಂದ್ ಸ್ವಲ್ಪ ಹುಷಾರಾಗಿದ್ದೀನಿ. ಅದಕ್ಕೆ ಬೇಜಾರಾಗ್ತಿತ್ತು ಮನೆಗೆ, ಸ್ವಲ್ಪ ಹೊತ್ತು ರಾಣಿ ಹತ್ರ ಮಾತಾಡೋಣ ಅಂತ ಬಂದೆ. ಹಾ
ಓ, ರಾಣಿ ಏನ್ ಮಾಡ್ತಾ ಇದ್ದಾಳೆ? ಎಲ್ಗೋದ್ಲು?
ಅವಳು ಅದೇನೋ ನಿಮ್ಗೆ ಸುಸ್ತಾಗಿ ಬಂದಿರ್ತೀರಾ ಅಂತ ಹೇಳಿ ಹಾಲೇನೋ ಮಾಡ್ಕೊಂಡ್ ಬರ್ಬೇಕು, ಹಾಲು ಕಾಯಿಸ್ತೀನಿ ಸ್ವಲ್ಪ, ಅವ್ರು ಬಂದ ತಕ್ಷಣ ಹಾಲು ಕೊಡ್ಬೇಕು ಅಂತ ಹೇಳ್ತಿದ್ಲು. ಹೌದಾ, ನಮ್ಗೋಸ್ಕರ ಹಾಲು ಕಾಯಿಸ್ಕೊಡ್ತಾಳ ರಾಣಿ? ಅಯ್ಯೋ, ಇಷ್ಟು ಒಳ್ಳೆಯವಳಾಗ್ಬಿಟ್ಟವಳೆ ರಮೇಶ ನೀನ್ ಹೆಂಡ್ತಿ. ಅಯ್ಯೋ ಸಂಪಿಗೆ, ರಾಣಿ ತುಂಬಾ ಒಳ್ಳೆಯವಳು. ಹಾ ಆದ್ರೆ ಸ್ವಲ್ಪ ಸಿಟ್ಟು ಜಾಸ್ತಿ ಅಷ್ಟೇನೆ, ಅಷ್ಟ್ ಬಿಟ್ರೆ ತುಂಬಾ ಒಳ್ಳೆಯವಳು ಅವಳು. ಏನು ಶಿಲ್ಪ, ನನ್ ಗಂಡನ ಸಂಪಿಗೆನು ಬಂದ್ರಾ? ಹೂ ಕಣೆ ಬಂದಿದ್ದಾರೆ, ತಗೊಂಬಾ, ಏನೋ ಹಾಲು ಕಾಯಿಸ್ಕೊಡ್ಬೇಕು ಅಂತಿದ್ದಲ್ಲ, ತಗೊಂಬಾ. ಹ್ಞೂ ಸರಿ ಸರಿ ಆಯ್ತು, ತಗೊಂಬರ್ತೀನಿ. ಅಲ್ಲೇ ನಿಂತ್ಕೊಂಡಿರ ಕೇಳೋರ್ಗೆ. ರೀ ಸಂಪಿಗೆ, ಅಲ್ಲೇ ನಿಂತ್ಕೊಂಡಿರ್ರಿ, ಹಾಲು ಕಾಯಿಸ್ಕೊಂಡು ತಗೊಂಬರ್ತೀನಿ, ಕುಡಿಯೋರಂತೆ. ಪಾಪ ದೇವಸ್ಥಾನಕ್ಕೆ ಹೋಗಿ ಸುಸ್ತಾಗಿದ್ದೀರಾ.
ಬಾರೆ ರಾಣಿ, ಪಾಪ ಸುಸ್ತಾಗಿ ನಿಂತಿದ್ದಾರೆ, ಹಾಲು ಕೊಡ್ಬಾ ಕುಡಿಲಿ. ಸಂಪಿಗೆ ಅಂತೂ ಪಾಪ ನಡ್ಕೊಂಡು ಹೋಗಿ ನಡ್ಕೊಂಡ್ ಬಂದಿರೋದ್ ಕೊತ್ಕೊನು ಒಳ್ಳೆ ಬಾಡಿರೋ ಬದ್ನೆಕಾಯಿ ಆಗ್ಬಿಟ್ಟೆ ಅವಳೆ. ಕೊಡು ಜಲ್ದು ಕುಡೀರಿ. ತಗೊಳ್ರಿ ಕುಡೀರಿ, ತಗೋ ಸಂಪಿಗೆ ಕೊಡು ರಾಣಿ. ಏನೋ ನನ್ನ ಮೇಲೆ ಇವತ್ತು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ಯಲ್ಲ, ಹಾ ಇಷ್ಟು ದಿನ ಅಂತೂ ಸಿಟ್ಟು ಮಾಡ್ಕೊಂತಿದ್ದೆ. ಅಯ್ಯೋ ಆಹಾ, ನನಗೆ ಸ್ವಲ್ಪ ಇನ್ನೂ ಪರಿಚಯ ಇರ್ಲಿಲ್ವಲ್ಲ, ಹೊಸ ಹೊಸಬ್ರು ಬೇರೆ, ಅದಕ್ಕೆ ಒಂದ್ ಸ್ವಲ್ಪ ಆ ಥರ ಸಿ ಬೇಜಾರಾಗಿಲ್ಲ, ಬೇಜಾರೇನಿಲ್ಲ, ಒಂದ್ ಸ್ವಲ್ಪ ಯಾರೋ ಏನೋ ಅಂತ ನನಗೆ ಮಾತಾಡ್ಸಕ್ ಒಂಥರ ಹಿಂಜರಿಕೆ ಅಷ್ಟೇನೆ. ಅದಕ್ಕೋಸ್ಕರ ಇಷ್ಟು ದಿನ ನಿಮ್ಮನ್ನ ಸರಿಯಾಗಿ ಗಮನಿಸಕ್ಕೆ ಆಗ್ಲಿಲ್ಲ. ಹಾ ತಗೋ ಕುಡಿ ರೀ, ಕುಡೀರಿ ಸಂಪಿಗೆ, ಕುಡಿ ಸಂಪಿಗೆ. ಹ್ಞೂ ಕುಡಿದ್ರಾ? ಕೊಡಿ ಲೋಟನ ರೀ, ಕೊಡ್ರಿ ಲೋಟನ. ಸಂಪಿಗೆ ಚೆನ್ನಾಗಿತ್ತ ಹಾಲು? ಸಕ್ಕರೆ ಎಲ್ಲ ಸರಿಯಾಗಿತ್ತು ತಾನೆ? ಹ್ಞೂ ರಾಣಿ, ಸರಿಯಾಗಿತ್ತು. ಕೂತ್ಕೋ, ಯಾಕೆ ನಿಂತ್ಕೊಂಡೇ ಇದೀಯಾ? ಪಾಪ ಸುಸ್ತಾಗಿ ಬಂದಿದ್ಯಾ ಅಲ್ಲಿಂದನ, ಕೂತ್ಕೊ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊ. ನಾನು ಈ ಲೋಟಗಳನ್ನ ಒಳಕ್ಕೆ ಇಟ್ಟು ಬರ್ತೀನಿ, ಕೂತ್ಕೊಂಡಿರ್ರಿ. ಶಿಲ್ಪನ್ಗೂ ಒಂದ್ ಸ್ವಲ್ಪ ಏನಾದ್ರು ಟೀನೋ ಏನಾದ್ರು ಮಾಡ್ಕೊಡಕ್ಕಿಲ್ವಾ ರಾಣಿ? ಅಯ್ಯೋ ನನಗ್ ಬೇಡಪ್ಪ, ನಾನು ಆಲೇನೆ ಟೀ ಬಂದ ತಕ್ಷಣ ಮಾಡಿದ್ಲು ರಾಣಿ, ನಾನು ರಾಣಿ ಕುಡಿದ್ವಿ, ಅದಕ್ಕೆ ನಿಮಗೆ ಟೀ ಕಾಫಿ ಬೇಡ ಸುಸ್ತಾಗಿರ್ತಾರೆ ಅಂತ ನಾನು ಕಾಯ್ತೀನಿ ಅಂತ ತಂದು ಕೊಟ್ಟಿದ್ದಾಳೆ. ನಾವಾಲೆ ಕುಡಿದ್ವಿ ಅಲ್ವೇನೆ ರಾಣಿ? ಹ್ಞೂ ಹೌದೌದು, ನಾವು ಅವಾಗಲೇ ಕುಡಿದ್ವಿ, ನಿಮ್ಗೋಸ್ಕರ ಹಾಲು ಕಾಯಿಸಿದ್ದೆ ಅಷ್ಟೇನೆ. ಹಾ ಅಯ್ಯೋ ಇದೇನಪ್ಪ ಇದು, ಯಾಕೋ ಹೊಟ್ಟೆ ನೋಯ್ತಾಯ್ತಲ್ಲ, ಏನಾಯ್ತು ನನಗೆ? ಅಯ್ಯೋ ಯಾಕೆ ಸಂಪಿಗೆ ಅವರೇ, ಏನಾಯ್ತು? ಯಾಕೋ ಮುಖ ಸಪ್ಪು ಮಾಡ್ಕೊಂಡಿದ್ದೀರಾ, ಏನಾಯ್ತು? ಅಯ್ಯೋ ಸಂಪಿಗೆ ಏನಾಯ್ತು, ಯಾಕೆ? ಏನು ಇಲ್ಲ ರಾಣಿ, ಯಾಕೋ ಸ್ವಲ್ಪ ಹೊಟ್ಟೆ ನೋವ್ತಾ ಇದೆ ಅನ್ಸ್ತೈತೆ, ಅದಕ್ಕೆ. ಹೊಟ್ಟೆ ನೋವಾ? ಬೇದಿಗಿದೆ ಏನಾದ್ರೂ ಆಗ್ತೈತೋ ಏನೋ? ಅಲ್ಲ, ನೀರ್ ಕಡೆಗೆ ಹೋಗಂಗಿದ್ರೆ ಹೋಗ್ ಬನ್ನಿ, ಹೋಗಿ ಸರಿ ಹೋಗ್ಬೋದು, ಹೊಟ್ಟೆ ನೋವು ಕಡಿಮೆ ಆಗ್ಬೋದು ಅನ್ಸುತ್ತೆ. ಅಯ್ಯೋ ಇದೇನಾಯ್ತು ಇದ್ಕಿದಂಗೇನೆ? ಅಲ್ಲೇನಾದ್ರೂ ತಿಂದ್ರ ದೇವಸ್ಥಾನದ ಹತ್ರ ಹೋಗಿದ್ರಲ್ಲ, ಪಕೋಡ ಆಳುಮುಳು, ಅಲ್ಲಿ ಒಳ್ಳೆ ಎಣ್ಣೆ ಮಾಡಿರಲ್ಲ ಅವರು, ಎಂತೆಂತ ಎಣ್ಣೆಗೆ ಹಾಕ್ ಮಾಡಿರ್ತಾರೋ ಏನೋ.
ಹೌದು ರಾಣಿ, ಬೋಂಡ ತಿಂದ್ವಿ ಒಂದು ಸ್ವಲ್ಪ, ಬಿಸಿ ಬಿಸಿನೇ ಇದ್ವು, ಆಗ್ತಾನೆ ಮಾಡಿದ್ರು.
ಹೌದಾ ರೀ? ಅವು ಸುಮ್ನೆ ನೆನ್ನೆ ಉಳ್ದಿರವ ಮತ್ತೆ ಎಣ್ಣೆ ತೇಲ್ಸ್ಬಿಟ್ಟು ಬಿಸಿ ಅಂತ ಹೇಳಿ ಕೊಡ್ತಾರೆ, ನೀವು ಅವನ್ ತಿಂದ್ ಬಂದ್ರ? ಅಯ್ಯೋ ಪಾಪ ಸಂಪಿಗೆಗೆ ಅದಕ್ಕೆ ಅನ್ಸುತ್ತೆ ಹೊಟ್ಟೆ ನೋವು. ಸಂಪಿಗೆ ಹೋಗು ಹೋಗು, ಹೊರಗಡೆಗೆ ಹೋಗಿ ಬರೋಗು ಜಲ್ದಿ.
ಸಂಪಿಗೆ ಏನಾಯ್ತು, ಹೊಟ್ಟೆ ನೋವಾ?
ಹೌದು ರಮೇಶ್, ಯಾಕೋ ಹೊಟ್ಟೆ ನೋಯ್ತೈತೆ, ನೀರ್ ಕಡೆಗೆ ಹೋಗ್ಬೇಕು, ಹೋಗ್ ಬರ್ತೀನಿ. ಅಯ್ಯೋ ರೀ, ಅವ್ರ ಹೊಟ್ಟೆ ನೋವು ಅಂತ ನೀರ್ ಕಡೆಗೆ ಹೋಗ್ಬೇಕು ಅಂದ್ರೆ ನೀವು ಒಳ್ಳೆ ಮಾತಾಡ್ತೀರಲ್ಲ. ಸಂಪಿಗೆ ನಡೀರಿ ನಡೀರಿ, ನಾನು ಬರ್ತೀನಿ ನಿಮ್ ಜೊತೆ. ರಾಣಿ ನಾನು ಬರ್ತೀನಿ ಕಣೆ, ನಾನು ಬರ್ತೀನಿ. ಬಾರೆ ಶಿಲ್ಪ ಬಾ. ಸಂಪಿಗೆ ಒಬ್ಬರೇ ಪಾಪ, ಅವ್ರಿಗೆ ಬೇರೆ ಯಾಕೋ ಬೇದಿಗಿದಿ ಆಗ್ತೈತೋ ಏನೋ, ಹೊಟ್ಟೆ ನೋವು ಅಂತ ಇದಾರೆ. ಇವರೊಬ್ರು ಎಲ್ಲನ ಕರ್ಕೊಂಡೋಗಿ ಬೋಂಡ ಗಿಂಡ ಎಲ್ಲ ತಿನ್ಸ್ಕೊಂಬರ್ತಾರೆ, ಹೊಟ್ಟೆ ಕೆಡ್ಸ್ಕೊಂಡು ನೋಡ್ರಿ ಅವ್ರಿಗೆ ಬೇದಿ ಆಗ್ತೈತಿ.
ಓ, ಇನ್ನೂ ಹೊಟ್ಟೆ ನೋವು ಅಂತಾಳೆ, ನೀನು ಆಲೇನೆ ಬೇದಿ ಅಂತಿದ್ಯಲ್ಲೇ.
ಅಯ್ಯೋ ರೀ, ಹೊಟ್ಟೆ ನೋವು ಅಂದ್ರೆ ಬೇದಿನೂ ಆಗುತ್ತೆ ಅಂತಾನೆ ಅರ್ಥ ಹೊಟ್ಟೆ ನೋವು ಅಂತಂದ್ರೆ. ಹಾ ಸುಮ್ಮನೆ ರೀ, ನಿಮ್ಗೆ ಅರ್ಥ ಆಗಲ್ಲ. ಸಂಪಿಗೆ ಹೋಗ್ತಾ ಇದಾರೆ ಪಾಪ. ಅಯ್ಯೋ ಎಷ್ಟು ಅವಸರ ಆಗೈತೋ ಏನೋ, ನಾನು ಹೋಗ್ತೀನಿ ಜೊತೆಗೆ ಪಾಪ. ಆಮೇಲೆ ನಾಯಿಗೆ ಎಲ್ಲಾದ್ರೂ ಕಡ್ದಿಡ್ದವು.
<laughs> ಬಾರೆ ರಾಣಿ, ಅಲ್ಲೋಡೆ ಹೆಂಗ್ ಓಡೋಗ್ತಾ ಇದ್ದಾಳೆ ಸಂಪಿಗೆ. ಹಾ.
ಇದೇನಾಯ್ತಪ್ಪ ಸಂಪಿಗೆಗೆ? ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ದಾಳೆ. ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಹಾಂ, ಏನಾಯ್ತು ಇವಳಿಗೆ?
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.